Netravathi ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅಚ್ಚರಿಯ ಜಾಗವೊಂದರಲ್ಲಿ ಶೋಧ ಕಾರ್ಯಾಚರಣೆ ನಡೀತು. ಕನ್ಯಾಡಿಯ ಖಾಸಗಿ ಜಾಗವನ್ನು ದೂರುದಾರ ತೋರಿಸಿದ್ದ. ಇಲ್ಲಿ ನೀವು ಅಗಿಯಬೇಕು, ಇಲ್ಲಿ ಶವ ನಾನು ಹೂತಿಟ್ಟಿದ್ದೆ. ಕನ್ಯಾಡಿಯ ಪ್ರೈವೇಟ್ ಪ್ಲೇಸ್ ಅದು, ಅಲ್ಲಿ ಕೃಷಿ ತೋಟ ಅದು, ಅದರಲ್ಲಿ ದೂರುದಾರ ತೋರಿಸ್ತಾನೆ. ಅದನ್ನು ದೂರುದಾರ ತೋರಿಸಿದಂತಹ ಒಂದು ಜಾಗ ಏನಿತ್ತೋ ಅಲ್ಲಿ 4 ಅಡಿಯಷ್ಟು ಅಗೆಯುತ್ತಾರೆ, ಅಗೆತಾ ನಡೆಯುತ್ತಲ್ಲಿ 4 ಅಡಿ ತೋಡ್ತಾರಲ್ಲಿ. ಆದರೂ ಕೂಡ ಯಾವುದೇ ಕಳೆಬರ ಅಲ್ಲಿ ಪತ್ತೆ ಆಗಲ್ಲ. ಮಿನಿ JCBಯಿಂದ ಸ್ಥಳವನ್ನು SIT ಅಧಿಕಾರಿಗಳು ಅಲ್ಲಿ ಅಗೆದಿದ್ದಾರೆ. ಆದರೂ ಯಾವುದೇ ಅಸ್ಥಿಪಂಜರ ಅಥವಾ ಕಳೆಬರಹ ಅಲ್ಲಿ ಸಿಕ್ಕಲಿಲ್ಲ.
ಹಿಂದೆ ಹಿಂದೆ.
ನಮಗೆ ಸ್ವಲ್ಪ ಅಡ್ವಾನ್ಸ್ ಆಗಿ ಹೇಳ್ತಿದ್ರೆ ನಾವು
ನಮ್ಮನ್ನ ಈ ಕಡೆ ಮುಂದೆ ಬನ್ನಿ ಅಮ್ಮ.
ಬೆಳಿಗ್ಗೆ ಓಪನ್ ಮಾಡಿದ್ದು.
ನನಗೆ ಬೆಳಿಗ್ಗೆ ಅಲ್ಲಲ್ಲ.
ಐಡಿಯಾ ಇಲ್ಲ.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ದೂರುದಾರನನ್ನ SIT ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಿತ್ತು. ಕಾವೇರಿ ಗೋದಾವರಿ ವಸತಿ ಗೃಹದ ಬಳಿಯಲ್ಲಿ ಕರ್ಕೊಂಡು ಹೋಗಿ ಮಹಜರು ಮಾಡ್ತಾರೆ. ಅಲ್ಲಿ ಆತ ಹೇಳ್ತಾನೆ, ಅಲ್ಲಿ ಯಾರೋ ನಾನು ಹೋತಿದ್ದೀನಿ ಹಾಗೆ ಹೀಗೆ ಅಂತ ಹೇಳಿದಾಗ ನಾವು ಆ ಒಂದು ಜಾಗ ಸರಿಯಪ್ಪ ನೀನು ಎಲ್ಲಿದ್ದೆ ಹೇಳು, ಈಗ ಆಯಿತು ಕನ್ಯಾಳಿ ಒಂದು ತೋಟಕ್ಕೆ ಬಂದಾಯಿತು, ನೀನೆಲ್ಲಿ ವಾಸ ಮಾಡ್ತಾ ಇದ್ದೆ, ನೀನೆಲ್ಲಿ ಜೀವನ ಮಾಡ್ತಾ ಇದ್ದದ್ದು ಅಂತ ಕೇಳಿದಾಗ ಒಂದು ವಸತಿ ಗೃಹದ ಬಳಿಯನ್ನು ಕರ್ಕೊಂಡು ಹೋಗ್ತಾನೆ. ಕಾವೇರಿ ಗೋದಾವರಿ ವಸತಿ ಗೃಹದ ಬಳಿಯಲ್ಲಿ ಕರ್ಕೊಂಡು ಹೋಗಿ ಅವನಿದ್ದಂಥ ಸ್ಥಳವನ್ನು ಕೂಡ ಮಹಜರು ಮಾಡ್ತಾರೆ. ಅವನು ವಾಸ ಮಾಡುತ್ತಿದ್ದ ಎನ್ನಲಾದಂಥ ಸ್ಥಳ ಅದು, ಈಗಲ್ಲ, ಒಂದು 15-20 ವರ್ಷಗಳ ಕೆಳಗಡೆ ಅವನೆಲ್ಲಿ ಜೀವನ ಮಾಡ್ತಾ ಇದ್ನೋ ಆ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾರೆ. ಶೌಚಾಲಯದ ಪಕ್ಕದಲ್ಲಿ ತನ್ನಿದ್ದಂತಹ ಜಾಗವನ್ನು ಈ ದೂರುದಾರ ತೋರಿಸಿದ್ದಾನೆ. ಹಾಗಾಗಿ ಆ ಸ್ಥಳವನ್ನು ಕೂಡ ಇಲ್ಲಿ ಮಹಜರು ಮಾಡಲಾಗಿದೆ.